Hi all, welcome back to Pooja Ranganath vlogs. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಇವತ್ತು ಹುಡುಗರಿಗೆ ರಜಾ ಕೊಟ್ಟಿದ್ದಾರೆ, ಪ್ರತಿಭಾ ಕಾರಂಜಿ ಅಂತೆ ಸ್ಕೂಲಲ್ಲಿ, ಅದಕ್ಕೋಸ್ಕರ ರಜಾ ಕೊಟ್ಟಿದ್ದಾರೆ. ಹೇಗಿದ್ರು ಹುಡುಗರೆಲ್ಲ ಮನೇಲೇ ಇದ್ರಲ್ಲ, ಅದಕ್ಕೆ ಜಾಸ್ತಿ ದಿನ ಬೇರೆ ಆಗಿತ್ತು ಚಿಕನ್ ತಂದು. ನಮ್ಮ ಮನೆಯವ್ರು ಚಿಕನ್ ತಗೊಬಂದಿದ್ದಾರೆ, ಚಿಕನ್ ಸಾಂಬಾರು ರೆಡಿ ಮಾಡಬೇಕೀಗ. ಈರುಳ್ಳಿ ಹಚ್ಚಿದ್ದೀನಲ್ಲ, ಕಣ್ಣುರಿತಾವೆ, ಕಣ್ಣಲ್ಲಿ ನೀರು ಬರೋ ಥರ ಆಗುತ್ತೆ. ಈರುಳ್ಳಿ ಹಚ್ಚಿದ್ರೆ ಸಾಕು ಕಣ್ಣುರಿ.
ಸೊ ಗೈಸ್, ಲೈನಿಂಗ್ ತರೋದಿತ್ತು, ಹಾಗೆ ಮದುವೆ ಬ್ಲೌಸು ಸ್ಟಿಚ್ ಮಾಡೋದಿತ್ತಲ್ಲ, ಅದನ್ನು ವರ್ಕಿಗೆ ಕೊಡಬೇಕಿತ್ತು. ವರ್ಕಿಗೆ ಕೊಟ್ಟು ಲೈನಿಂಗ್ ತಗೊಂಡು ಬಂದ್ವಿ.
ಹಳ್ಳಿ ಸ್ಟೈಲ್ ಚಿಕನ್ ಸಾಂಬಾರು ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಮಿಕ್ಸಿ ಜಾರ್ಗೆ ಈರುಳ್ಳಿ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಹಾಗೆ ಹಚ್ಚಿಟ್ಕೊಂಡಿರೋಂಥ ಟೊಮೊಟೊ, ಚಿಕನ್ ಕ್ವಾಂಟಿಟಿ ನೋಡ್ಕೊಂಡು ಇಂಗ್ರೀಡಿಯೆಂಟ್ಸ್ನ ಜಾಸ್ತಿ ಹಾಕ್ಕೊಳ್ಳಿ. ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಫ್ರೆಶ್ ಕಾಯಿ ತುರಿ, ಫ್ರೆಶ್ ಆಗಿದ್ರೇ ಚೆನ್ನಾಗಿರುತ್ತೆ. ಫ್ರಿಡ್ಜಲ್ಲಿ ಇಕ್ಕಿ ಎಲ್ಲ ಯೂಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಕಾಯಿ ತುರಿ, ಹಾಗೆ ಚಕ್ಕೆ, ಲವಂಗ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪಿದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಪುದೀನ ಸೊಪ್ಪು ಇರಲಿಲ್ಲ, ಅದಕ್ಕೋಸ್ಕರ ಹಾಕಿಲ್ಲ. ಹಾಗೆ ನೋಡಿ, ಇಷ್ಟು ನುಣ್ಣಗೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಮಸಾಲ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ, ತರ್ತರಿಯಾಗಿದ್ರೆ ಅಷ್ಟು ಚೆನ್ನಾಗಿರಲ್ಲ.
ನೋಡಿ, ಫಸ್ಟಿಗೆ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲಿ ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ, ಚಿಕನ್ನಲ್ಲೇ ಜಾಸ್ತಿ ಬಿಟ್ಕೊಳುತ್ತಲ್ಲ ಎಣ್ಣೆ, ಅದಕ್ಕೋಸ್ಕರ ಸ್ವಲ್ಪ ಹಾಕೊಂಡಿದ್ದೀನಿ. ಚಿಕನಲ್ಲೇ ಎಣ್ಣೆ ಚೆನ್ನಾಗಿ ಬಿಟ್ಕೊಳುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕ್ಕೊಳ್ಳಿ ಚಿಕನ್ ಸಾಂಬಾರಿಗೆ. ಊಟ ಮಾಡ್ಬೇಕಾದ್ರೆ ಬರೀ ಎಣ್ಣೆನೇ ಸಿಕ್ತಿರುತ್ತೆ, ತೇಲ್ತಿರುತ್ತೆ ಎಣ್ಣೆ ಸಾಂಬಾರಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಏಳೆಂಟು ಪಾವಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಫ್ಲೇವರ್ಗೆ ಟೇಸ್ಟಿಗೆ ಎರಡಕ್ಕೂ ಚೆನ್ನಾಗಿರುತ್ತೆ ಅಂತಂದು. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಬೆಳ್ಳುಳ್ಳಿ ಜೊತೆ ಹಸಿಮೆಣ್ಸಿನ್ಕಾಯಿ ಹಾಕಿ ಹಾಕ್ಬಿಟ್ಟು ಎಣ್ಣೆಗೆ ಆಡಿಸ್ತಿದ್ರೇ ಫ್ಲೇವರ್ ಎಷ್ಟು ಗಮ್ಮಲು ಚೆನ್ನಾಗಿ ಬರ್ತಾಯಿದೆ, ಸ್ಮೆಲ್ ಗಮ್ ಅಂತ ಬರ್ತಾಯಿದೆ. ಇದೊಂದು ಸ್ವಲ್ಪ ಎಣ್ಣೆಲಿ ಆಡಿಸ್ಕೊಬಿಟ್ಟು ಚಿಕನ್ ಹಾಕ್ಕೋಬೇಕೀಗ. ನೋಡಿ, ತೊಳೆದಿಟ್ಕೊಂಡಿರೋಂಥ ಚಿಕನ್ನು ಹಾಕ್ತಾಯಿದ್ದೀನಿ.
ಒಗ್ಗರಣೆ ಎಲ್ಲ ಹಾಕಿದ್ದಾದಮೇಲೆ ತೊಳೆದಿಟ್ಟಿರೋಂಥ ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ಆವಾಗವಾಗ ಲಿಡ್ ಕ್ಲೋಸ್, ಅಂದರೆ ವಿಸಿಲೇನು ಹಾಕೋದು ಬೇಡ, ಸುಮ್ಮನೆ ಮುಚ್ಚಳ ಮುಚ್ಚಿರಿ ಸಾಕಷ್ಟೇ. ಅದಾದಮೇಲೆ ನೋಡಿ, ಈ ಥರ ಚೆನ್ನಾಗಿ ಅದರಲ್ಲೆಲ್ಲ ಚಿಕನ್ನಲ್ಲಿರೋ ನೀರಂಶ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು. ಅವಾಗಲೇ ಸಾಂಬಾರು ಟೇಸ್ಟ್ ಚೆನ್ನಾಗಾಗೋದು. ಎಣ್ಣೆಲೇ ಚೆನ್ನಾಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಒಗ್ಗರಣೆ ಹಾಕ್ಕೋಬೇಕಾದ್ರೇ ಉಪ್ಪು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ಊಟ ಮಾಡಬೇಕಾದ್ರೆ ಅದು ಸಾಂಬಾರ್ಗೆ ಉಪ್ಪು ಖಾರ ಎಲ್ಲ ಆಗಿರುತ್ತೆ, ಆದರೆ ಚಿಕನ್ನಿಗೆ ಮಾತ್ರ ಉಪ್ಪಾಗಿರಲ್ಲ, ಸಪ್ಪೆ ಸಪ್ಪೆ ಥರ ಇರುತ್ತೆ. ಆ ಥರ ಆಗೋದಿಲ್ಲ, ಉಪ್ಪು ಚೆನ್ನಾಗಿ ಹಿಡ್ದಿರುತ್ತೆ. ಉಪ್ಪು ಹಾಕ್ಕೊಂಡ್ರೆ ಒಗ್ಗರಣೆ ಹಾಕೋ ಟೈಮಲ್ಲಿ ಚೆನ್ನಾಗಿ ಉಪ್ಪು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆನಾದರೂ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಆವಾಗಲೇ ಚಿಕನ್ ಸಾಂಬಾರು ಚೆನ್ನಾಗಾಗೋದು. ಹಸಿ ಹಸಿದೇ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಈಗ ನೋಡಿ, ರುಬ್ಬಿರೋಂಥ ಮಸಾಲ ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇನ್ನೊಂದು ಬಟ್ಲಲ್ಲಿ ಏನು ಕೆತ್ತಿಟ್ಟಿದ್ದೀನಿ ಅಂತಂದು ಆಮೇಲೆ ಹೇಳ್ತೀನಿ. ಇವಾಗಲೂ ಅಷ್ಟೇ ಬೇರೆ ಇನ್ನೇನು ಸೇರಿಸಿಲ್ಲ, ರುಬ್ಬಿರೋಂಥ ಮಸಾಲ ಅಷ್ಟು ಮಾತ್ರ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಲೀ ಮುಚ್ಚಳ ಮುಚ್ಚಬೇಕು. ಮುಚ್ಚಳ ಮುಚ್ಚಿ ಒಂದು ಎರಡು ಕುದಿ ಈ ಥರ ಬರಬೇಕು. ಆ ಥರ ಬಂದು ಚೆನ್ನಾಗಿ ತಿರುಗ್ಕೊಂಡು ಒಂದು ಎರಡು ಕುದಿ ಬಂದಿದ್ದಾದಮೇಲೆ ಮಸಾಲ ಪುಡಿ ಹಾಕ್ತಿದ್ದೀನಿ. ಚಿಕನ್ ಸಾಂಬಾರಿಗೆ ಸಪ್ರೇಟ್ ಮಸಾಲ ಪುಡಿ ಮಾಡ್ಕೊಂಡಿದ್ನಲ್ಲ, ಅದು ಮಸಾಲ ಪುಡಿ ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ಅಂಗಡೀಲಿ ಸಿಗೋ ಅಂಥ ಚಿಕನ್ ಮಸಾಲ ಪೌಡರ್ ಏನೂ ಯೂಸ್ ಮಾಡಿಲ್ಲ ನಾನಿಲ್ಲಿ. ಮನೇಲಿ ಮಾಡಿಟ್ಕೊಂಡಿರೋಂಥ ಚಿಕನ್ ಸಾಂಬಾರು ಪೌಡರ್ ಸಪ್ರೇಟ್ ಮಾಡಿದ್ನಲ್ಲ ನಾನ್ ವೆಜ್ಗೆ, ಅದನ್ನು ಹಾಕಿದ್ದೀನಿ. ಅದಾದಮೇಲೆ ಚಿಲ್ಲಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಬೇಕು ಇವಾಗಲೂ ಕೂಡ. ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡಿದ್ದೀನಿ. ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಮಗೆ ಸೊ ತೀರಾ ಓವರ್ ತೆಳ್ಳಗೂ ಇರಬಾರ್ದು, ಗಟ್ಟಿನೂ ಇರಬಾರ್ದು, ಆ ಥರ ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ವಿಸಿಲ್ ಕೂಗಿಸ್ಬೇಕು.
ಕೇಳ್ಕೊಂಡು ಫ್ರೈ ಮಾಡಿ ಆಮೇಲೆ ಅದ್ರ ಕಾಯಿ ಬರ್ತೈತಲ್ಲ, ಎಣ್ಣೆ ಬರ್ತೈತೆ ಕುದ್ರೆ ಅವಾಗ ಸೂಪರ್ ಇರ್ತೈತೆ, ಆಯ್ತಾ?
ಸೋಸ್ಕೊಂಡು ಸೋಸ್ಕೊಂಡು ನಿಂಬೆಹಣ್ಣು ಹಾಕೊಂಡು ಸಕ್ಕರೆ ಹಾಕೊಂಡು
ಹ್ಮ್ ಅಲ್ಲ, ಮಿಕ್ಸ್ ಮಾಡು, ಮಿಕ್ಸ್ ಮಾಡಿ ಸಕ್ಕರೆ ಹಾಕೊಂಡು ಮಿಕ್ಸ್ ಮಾಡಿ ಇನ್ನೊಂದ್ಸರಿ ಕುಡಿದ್ರೆ ಸೂಪರ್ ಇರ್ತೈತೆ.
ಒಂದು ಗಂಟೆ ಬಿಟ್ಟು ಅದಕ್ಕೆ ಸಕ್ಕರೆ ಕರಗಿದಾದ್ಮೇಲೆ ಕುಡೀರಿ.
ನೋಡಿ, ನಾನು ಸಾಂಬಾರೆಲ್ಲ ಆದಮೇಲೆ ಕಿಚನ್ ಕ್ಲೀನ್ ಮಾಡ್ತಿದ್ದೆ. ಫೋನ್ ಅಲ್ಲೇ ಇತ್ತಲ್ಲ, ತಗೊಬಿಟ್ಟು ಹುಡುಗರಿಬ್ಬರು ವೀಡಿಯೋ ಮಾಡಿದ್ದಾರೆ. ಅದು ಎಳ್ನೀರು ಕಟ್ ಮಾಡಿಕೊಟ್ಟಿದ್ದೆ ಕುಡಿಯೋಕ್ಕೆ ಅಂತಂದು, ನಿಂಬೆಹಣ್ಣೆಲ್ಲ ಹಾಕ್ಬಿಟ್ಟು ಕೊಟ್ಟಿದ್ನಲ್ಲ, ಅದನ್ನು ಹೇಳ್ತಾ ಇದ್ದಾರೆ ಅವ್ರು ನೋಡಿ ಯಾವ ಥರ ಹೇಳ್ತಿದ್ದಾರೆ ಅಂತಂದು. ಹಾಗೆ ಈಗ ಚಿಕನ್ liverfry ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಸಾಸಿವೆ ಏನೂ ಹಾಕಿಲ್ಲ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಒಂದು ಮುಕ್ಕಾಲು ಪರ್ಸೆಂಟಷ್ಟು ಫ್ರೈ ಮಾಡ್ಕೊಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮತ್ತು ಅದೆಲ್ಲ ಫ್ರೈ ಆದಮೇಲೆ ಲಿವರ್ ಹಾಕಿದ್ದೀನಿ. ಆಗಲೇ ಹೇಳಿದ್ನಲ್ಲ ರುಬ್ಬಿಟ್ಕೊಂಡಿರೋಂಥ ಮಸಾಲ ಎತ್ತಿಟ್ಕೊಂಡಿದ್ದೀನಿ ಅಂತಂದು ಲಿವರ್ ಫ್ರೈಗೆ ಅದೇ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕಿಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮಸಾಲ ಪುಡಿ, ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ನೀರು, ಜಾಸ್ತಿ ಬೇಡ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ chicken liver fry ready.
So guys ನೋಡಿ, liverfry ರೆಡಿಯಾಗಿದೆ. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ನಿಮ್ಮ ಮನೇಲಿ ಏನಾದರೂ ಚಿಕನ್ ತಂದರೆ ಲಿವರ್ನ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾಕೆಂದರೆ liverfry ತಿನ್ನಬೇಕು. ಲೋ ಬಿ ಪಿ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ liverfry ತಿನ್ನೋದ್ರಿಂದ. ನೋಡಿ, ನೀವು ಮಾಡ್ಕೊಳ್ಳಿ ಇದೇ ಥರನ. ಹಾಗೆ ಯಾರಾದರೂ ಇದನ್ನು ಈ ರೆಸಿಪಿ ನೋಡಿ ಟ್ರೈ ಮಾಡಿದರೆ ಹೇಗಿತ್ತು ಅಂತಂದು ಕಮೆಂಟ್ ಮಾಡಿ.
ನೋಡಿ, ಚಿಕನ್ ಸಾಂಬಾರೆಲ್ಲ ರೆಡಿಯಾಗಿದೆ. ಅಷ್ಟು ಕಡಿಮೆ ಎಣ್ಣೆ ಹಾಕಿದ್ರು ನೋಡಿ ಎಷ್ಟೊಂದು ಎಣ್ಣೆ ತೇಲ್ತಿದೆ ಅಂತಂದು. ಇನ್ನೊಂದು ಐದು ನಿಮಿಷ ಕುಕ್ ಮಾಡ್ಕೋಬೇಕು. ಯಾಕೆ ಅಂದರೆ ಮೊಟ್ಟೆ ತೆಗ್ದಿಕ್ಕಿದ್ನಲ್ಲ, ಮೊಟ್ಟೆ ಅದನ್ನು ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುಕ್ ಮಾಡ್ಕೊಳ್ತೀನಿ ಅಷ್ಟೇ, ಅದು ಬೇಯೋವರೆಗೂ. ಹಾಗೆ ನೋಡಿ, ಕಿಚನಲ್ಲಿ ಕಿಟಕಿ ಕ್ಲೋಸ್ ಮಾಡಿರೋದ್ರಿಂದ ಬೆಕ್ಕು ಫ್ರಂಟಲ್ಲಿ ಡೋರ್ ಹತ್ರ ಒಳಗಡೆ ಬರೋಕ್ಕೆ ಅಂತ ಬಂದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching. Bye.